ನಾಳೆ ಸಾಯಂಕಾಲ ಬರ್ತೀನಿ ತಿರ್ಗಾ. ಹೋಗಕ್ಕೆ ಮುಂಚೆ ನಾನು KSRTC bus ಸ್ಟ್ಯಾಂಡಿಗೆ ಬಂದು ಹೋಗ್ತೀನಿ. ನಾಳೆ ಸಾಯಂಕಾಲದೊಳಗೆ ಎಲ್ಲ ಅಚ್ಚುಕಟ್ಟಾಗಿ ಇಲ್ಲದೇ ಇದ್ರೆ ನಿಮ್ಮ ಕೆಲಸದಿಂದ ತೆಗೀರಿ ಅಂತ ಬರೀತೀನಿ ಗೌರ್ಮೆಂಟ್ಗೆ. ಗೊತ್ತಾಯ್ತಾ? ಹಾಂ, ಸುಮ್ಮನೆ ಸಂಬಳ ತೊಗೊಂಡು ತಿನ್ಕೊಂಡು ಓಡಾಡ್ಕೊಂಡು ಹೋಗೋದಕ್ಕೆಲ್ಲ ನಿಮಗೆ ಕೆಲಸ ಕೊಟ್ಟಿರೋದು ಸರ್ಕಾರ. ಜನಗಳ ಸಾರ್ವಜನಿಕರ ರಕ್ಷಣೆ ಮಾಡಬೇಕು, ಆರೋಗ್ಯ ಕಾಪಾಡಬೇಕು ಅವ್ರದ್ದು, ಅವ್ರಿಗೆ ಫೆಸಿಲಿಟೀಸ್ ನೋಡ್ಕೋಬೇಕು. ಇಲ್ದಾರೆ ಯಾಕಿರಬೇಕು? ನಿಮ್ಮ ಮನೆ ಹೀಗೆ ಇಟ್ಕೊಂಡಿರ್ತೀರಾ? ಸ್ವಲ್ಪ ಏನಾದ್ರು ನಾಚಿಕೆ ಪಟ್ಕೊಳ್ಳೋಕ್ಕೆ ಇದೇ ಇಲ್ವಲ್ಲ ನಿಮಗೆ? ಅಲ್ಲ, ಇಷ್ಟು ಎಷ್ಟು ಅಡಮೆಂಟ್ ಇದ್ದಾರೆ ಅಂತಂದರೆ, ನಾನು ಬರ್ತೀನಿ ಅಂತ ಒಂದು ವಾರದಿಂದ ಪೇಪರ್ನಲ್ಲಿದೆ. ಪೇಪರ್ ಓದಲ್ವಾ? ನೋಡ್ಬೋದು, ಬರ್ಬೋದು ಅವರು. ನಾವು ಕ್ಲೀನ್, ಅಟ್ಲೀಸ್ಟ್ ನಾವು ಬಂದಾಗಾದ್ರು ಕ್ಲೀನಾಗಿ ಇಟ್ಕೊಳ್ಳೋಣ ಅಂತ ಒಂದು ಸಾಮಾನ್ಯ ಜ್ಞಾನ ಇಲ್ವಲ್ರಿ ನಿಮಗೆ? ಒಂದು ಕಾಮನ್ ಸೆನ್ಸ್ ಇಲ್ಲ. ನಾಳೆ ಸಾಯಂಕಾಲ, ನಾಳೆ ಮಧ್ಯಾಹ್ನ ಬರ್ತೀನಿ ನಾನು. ಅಷ್ಟರೊಳಗೆ ಎಲ್ಲ ಕ್ಲೀನ್ ಇರಬೇಕು, ವಾಟರ್ ಫೆಸಿಲಿಟಿ ಕರೆಕ್ಟಾಗಿರಬೇಕು, ಬಾತ್ರೂಮ್ಸು ಎಲ್ಲ ಕ್ಲೀನಾಗಿರಬೇಕು. ಆಮೇಲೆ ನಮ್ಮ ಲೋಕಾಯುಕ್ತ SPಗೆ ಹೇಳಿರ್ತೀನಿ, ವಾರಕ್ಕೊಂದ್ಸರಿ ಬಂದು ಅವ್ರು ಇನ್ಸ್ಪೆಕ್ಷನ್ ಮಾಡಬೇಕು.